ಹಾಯ್ ಎಲ್ಲರೂ, ಹೆಂಗದೀರಿ? ನಾ ಆರಾಮದೇನಿ, ನೀವು ಆರಾಮದೀರಿ ಅಂದ್ಕೊಳ್ತೀನಿ. ಸೊ ನಾ ಊರಿಂದ ಬಂದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಭಾಳ ದಿನ ಆಯ್ತು ನಾ ಅಪ್ಲೋಡ ಮಾಡಿರಲಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡತ್ತೀನಿ. ನಮ್ಮೂರ ಜಾತ್ರೆ ಅಂಥೇಳಿ ನಾವು ಊರಿಗೆ ಹೋಗಿದ್ದೆ. ಸೊ ಜಾತ್ರೆ ಮತ್ತು ಸತ್ಯನಾರಾಯಣ ಪೂಜೆ, ಗಣೇಶ ಹಬ್ಬ ಎಲ್ಲ ಮುಗಿಸ್ಕೊಂಡು ಊರಿಂದ ಬಂದೇನು ವಾಪಸ್ ಬ್ಯಾಂಗ್ಳೂರಿಗೆ. ಸೊ ನೋಡ್ಕೊಂಡು ಬರ್ರಿ ನಮ್ಮ ಊರಾಗ ನಾನೇನು ಮಾಡಿದೆ ಅಂಥೇಳಿ.
ಎಲ್ಲರೂ ಬರತ್ತ.
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನನಗಾಗಿ ಏನೆನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು, ನನಗಾಗಿ ಏನೆನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಬೇಡೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ.
ನಾವು ಫ್ಯಾಮ್ಲಿ ಎಲ್ಲ ಸೇರಿದ್ರೆ ಹಿಂಗೆ ನೋಡ್ರಿ, ಕಿರ್ಚಾಡ್ಬಿಡ್ತೇವಿ ಮನೆ ಹಾರೋಗುವಂಗೆ. ತೇರಿಗೆ ಅಂಥೇಳಿ ರುದ್ರಾಕ್ಷಿ ಮಾಲೆ ಮಾಡಿಸಿದ್ರು. ಅದನ್ನ ನಮ್ಮ ಮನೆ ಕಡೆ ಹಾಸಿ ತೊಗೊಂಡು ಹೊಂಟಿದ್ರು. ನಮ್ಮ ಮಮ್ಮಿ, ನಮ್ಮ ಮಾಮ ಅದಕ್ಕೆ ಪೂಜೆ ಮಾಡಾಕತ್ತಿದ್ರು ತೇರಿಗೆ. ಏನ ಅನ್ರಿ, ಹಳ್ಳಿನಾಗಿರೋ ಸಂಪ್ರದಾಯ ಆಗಲಿ, ರೀತಿ ರಿವಾಜ್ ಅಂತಾರಲ್ಲ, ಅವೆಲ್ಲ ನೋಡೋದ ಚಂದ. ನಾವು ವರ್ಷಕ್ಕೊಮ್ಮೆ ಬಂದಾಗ ಒಮ್ಮೆ ಹಿಂಗೆ ನೆಕ್ಸ್ಟ್ ಡೇ ನಾವು ಬಾದಾಮಿಗೆ ಹೋದ್ವಿ. ಭಾಳ ದಿನ ಆಗಿತ್ತು. ನಾನಂಕ್ರಿ ಒಂದೇ ಸರಿ ಹೋಗಿದ್ದೆ, ಮತ್ತು ಹೋಗಿರಲಿಲ್ಲ. ಸೊ ಪಪ್ಪ ಏನಂದ್ರೆ ಹೋಗೋಣ ಅಂಥೇಳಿ ಎಲ್ಲ ಫ್ಯಾಮ್ಲಿನ ಕರ್ಕೊಂಡು ಹೋದ್ರು ಬಾದಾಮಿಗೆ. ಅಲ್ಲಿಂದ ಫಸ್ಟ್ ಹೋಗಿದ್ದ ನಾವು ಬಾದಾಮಿ ಕೇವ್ಸ್ಗೆ. ಚಲೋ ಐತಿ ಪ್ಲೇಸ್, ಮಸ್ತ್ ಐತಿ. ಆ್ಯಕ್ಚುಲಿ ನಾನು ಕೇವ್ಸ್ ನೋಡಿರಲಿಲ್ಲ, ಬರೀ ಟೆಂಪಲಿಗಂತ ಹೋಗಿದ್ದೆ ಲಾಸ್ಟ್ ಟೈಮ್ ಹೋದಾಗ. ಸೊ ಈ ಸರಿ ಕೇವ್ಸ್ನು ನೋಡ್ಕೊಂಡು ಬಂದ್ವಿ. ನಮ್ಮ ಪ್ರವೀಕ್ಷಾ ಅಂತೂ ಫುಲ್ ತಾನ ಸ್ಟೆಪ್ಸ್ ಹತ್ತಾತಿತ್ತಲ್ಲೇ ಕೇವ್ಸ್ನಾಗ. ಎಲ್ಲರೂ ಬಾದಾಮಿ ವಿಸಿಟ್ ಮಾಡಿರಿ ಅಂದ್ಕೊಳ್ತೇನೆ. ಈ ವಿಡಿಯೋ ನೋಡತ್ತವ್ರು ಯಾರಾದರೂ ವಿಸಿಟ್ ಮಾಡಿರಲಿಲ್ಲ ಅಂದ್ರೆ ಆ ಕಡೆ ಹಿಸ್ಟಾರಿಕಲ್ ಪ್ಲೇಸಸ್ ನೋಡ್ಕೊಂಡು ಬರ್ರಿ. ನಾವು ಟೆಂಪಲಿಗೆ ಹೋದ್ವಿ ಮತ್ತು ಪ್ರವೀಕ್ಷಾ ಅವಿ ಜೊತೆ ಬರಾತಾಳ. ಬಾದಾಮಿ ಬನಶಂಕರಿ ಟೆಂಪಲ್ಗೆ ಬಂದೇವಿ ನೋಡ್ರಿ ಈಗ. ಅಲ್ಲೆಲ್ಲ ವಿಡಿಯೋ ಅಲಾವ್ ಇಲ್ಲ, ಸೊ ನಾವು ವಿಡಿಯೋ ಮಾಡಿಲ್ಲ. ಅದಾದಮೇಲೆ ನಾವು ಶಿವಯೋಗಿ ಮಂದಿರ ಹೋದ್ವಿ. ವಿಭೂತಿ ರೆಡಿ ಆಗ್ತಾವಿಲ್ಲೇ. ಸೊ ಅದನ್ನೆಲ್ಲ ನಾವು ತೊಗೊಂಡು ನಮ್ದು ದರ್ಶನ ಎಲ್ಲ ಮಾಡ್ಕೊಂಡು, ನಮ್ಮ ಹುಡುಗರು ನೋಡ್ರಿ ಇಲ್ಲಿ ಹೆಂಗೆ ಆಟ ಆಡತ್ತಾವ ಅಂತ ಹೇಳಿ. ಅವ್ರಿಗೆ ಪಾರ್ಕ್ ಇತ್ತಲ್ಲ, ಮಸ್ತ್ ಅನ್ಸಾತಿತ್ತಲ್ಲ ನೋಡಕ್ಕೆ, ಆಟ ಆಡಕ್ಕೆ.
ಮಹಾಕೂಟ ದಕ್ಷಿಣ ಕಾಶಿಗೂ ಹೋಗಿದ್ವಿ ನಾವು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸೊ ಫೋಟೋಸ್ ಇತ್ತು, ಅವೆರಡು ಫೋಟೋ ಹಾಕೀನಿ. ಅದಾದಮೇಲೆ ಸೆಪ್ಟೆಂಬರ್ 5 ನಮ್ಮ ಕಸಿನ್ ಒಬ್ರದ್ದು ಸ್ಕೂಲ್ ಐತಿ, ಅಲ್ಲಿ ಟೀಚರ್ಸ್ ಡೇಗೆ ಹೋಗಿದ್ದೆ. ನೆಕ್ಸ್ಟ್ ಗಣೇಶ ಹಬ್ಬ. ಗಣೇಶ ಹಬ್ಬ ಧಾರವಾಡದಾಗೂ ಮಾಡಿದ್ವಿ, ಪಡೇಸೂರ್ನಾಗೂ ಮಾಡಿದ್ದೆ. ಆಮೇಲೆ ಲಾಸ್ಟಿಗೆ ನಾ ಫೋಟೋಸ್ ಹಾಕೇನಿ, ನೋಡ್ಕೊಂಬರ್ರಿ. ಲಾಸ್ಟ್ ಡೇ ನಾ ಬರೋಕ್ಕೂ ಮುಂಚೆ ಧಾರವಾಡ ಗಣೇಶನೆಲ್ಲ ನೋಡಕ್ಕೆ ಹೋಗಿದ್ದೆ. ಅದನ್ನು ಆಲ್ರೆಡಿ ನಾ ವಿಡಿಯೋ ಮಾಡೇನಿ, ಶಾರ್ಟ್ಸ್ನ ಹಾಕೇನಿ. ಸೊ ಇದಾಗಿತ್ತು ನನ್ನ vlog. Thank you for watching.